ಹಾಯ್ ಎಲ್ಲ ನಮ್ಮ ಮಂದಿಗೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಅನ್ಕೊಂಡೇನಿ. ಭಾಳ ದಿನ ಆದ್ಮೇಲೆ ನಾನು ನಿಮ್ಗೆಲ್ಲರಿಗೂ ಸಿಗತ್ತೀನಿ. ನಾನು ಇವತ್ತು ನಿಮ್ಗೆ ಈ ವಿಡಿಯೋ ಒಳಗೆ ನಾವು ಟೀಮ್ ಡಿನ್ನರ್ಗೆ ಎಲ್ಲಿ ಹೋಗಿದ್ವಿ ಮತ್ತು ಯಾವ ಡಾಬಾ ಅದು, ಎಲ್ಲಿ ಬರ್ತೈತೆ ಅನ್ನೋದೆಲ್ಲ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಫುಲ್ ನೋಡೋದ್ರೊಳಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಈ ವಿಡಿಯೋನ ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡೋದು ಮರಿಬೇಡ್ರಿ ಆ್ಯಂಡ್ ಪ್ಲೀಸ್ ಶೇರ್ ಮಾಡಿರಿ. ಸೊ ನಾವು ಯೂಶ್ವಲಿ ಟೀಮ್ ಡಿನ್ನರ್ ಫ್ರೈಡೇನ ನಾವು ಫಿಕ್ಸ್ ಮಾಡ್ಕೊಂಡಿರ್ತೀವಿ. ಆ್ಯಂಡ್ ಸೊ that ವೀಕೆಂಡ್ನಾಗ ನಾವು ಆರಾಮ್ ರೆಸ್ಟ್ ಮಾಡ್ಬೋದು. ಹೋಗಿ ರಾತ್ರಿ ಒಂದು ಹತ್ತುವರೆ ಒಂದು ಗಂಟೆ ಆಕೈತೆ ಮನೆಗೆ ವಾಪಸ್ ಬರುತ್ತಲೇನ. ಸೊ ಫಟಾಫಟ್ ಅಂತ ಹೇಳಿ ನಾವೆಲ್ಲರೂ ಆಫೀಸಿಂದ ಹೊರಗಡೆ ಬಂದ್ವಿ. ಬಂದು ಮೆಟ್ರೋ ಹಿಡ್ಕೊಂಡು ನಾವು ಬಂದಿದ್ದು ನೆಕ್ಸ್ಟ್ ಹೋಗಿ ಚಿಕ್ಕಬಿದ್ರೆಕಲ್ಲಿಗೆ. ಚಿಕ್ಕಬಿದ್ರೆಕಲ್ಲಿಂದ ಇದು ಸೀಕ್ರೆಟ್ ಆಫ್ ಓಷನ್ ಅಂತ ಹೇಳಿ ಡಾಬಾ. ಇದೊಂದು ಸಿಕ್ಸ್ ಟು ಸೆವೆನ್ ಕಿಲೋಮೀಟರ್ ಐತಿ ಚಿಕ್ಕಬಿದ್ರೆಕಲ್ಲಿಂದ. ಆ್ಯಂಡ್ ಡಾಬಾ ಆ್ಯಂಬಿಯನ್ಸ್ ಮಾತ್ರ ಭಾಳ ಮಸ್ತ್ ಐತಿ.
ಹಲೋ, ಎಲ್ಲಿ ಹೋಗ್ತಿದೀವಿ ನಾವೆಲ್ಲ?
ಕುರಿ ಮೇಯ್ಸಕ್ಕೆ.
ಚಿಕ್ಕಬಿದ್ರೆಕಲ್ ಕುರಿ ಮೇಯ್ಸ. This guy, see,
Hi friends, ನನ್ನ ಹೆಸರು ಪ್ರಜ್ವಲ್ ಅಂತ.
this is Prajwal. ಕನ್ನಡದಲ್ಲಿ ಮಾತಾಡೋ, ಉತ್ತರ ಕರ್ನಾಟಕ ಚಾನೆಲ್ ಇದು.
ಹೆಂಗಿದ್ರು ಅವ್ರ ಆಮೇಲೆ ಈ ಸೌಂಡ್ ಮ್ಯೂಟ್ ಮಾಡಿ ಅವ್ರು ಸೌಂಡ್ ಕೊಡ್ತಾರೆ. ಏನಕ್ಕೆ ಕಷ್ಟ ಪಡ್ಬೇಕಂತ ಲಿಪ್ಸಿಂಕ್ ಮಾಡ್ತಾ ಇದೀನಿ ನಾನು.
ಲಾಸ್ಟ್ ಏನೋ ಮಾತಾಡಿದ್ದಾಯ್ತಾ, ಅದನ್ನ ಕಟ್ ಮಾಡ್ಬಿಟ್ಟು ನಾನೇ ವಾಯ್ಸ್ ಕೊಟ್ಟಿದ್ದೀನಿ.
ಕಟ್ ಮಾಡಿರೋದು ಕಟ್ ಮಾತಾಡೋಣ.
ಏನಾದ್ರೂ ಹೇಳ್ರಿ ಪ್ಲೀಸ್. ಎಲ್ಲಿ ಹೊಂಟಿವಿ ನಾವು?
ನಾವು ಟೀಮ್ ಟೀಮ್ ಡಿನ್ನರ್ಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್.
ಛೇ,
ಚಿಕ್ಕ ಬಿದ್ರಕಲ್ಲಿಂದ ಫೈವ್ ಕಿಲೋಮೀಟರ್ಸ್ ದೂರದಲ್ಲಿರುವಂತಹ ಸೀಕ್ರೆಟ್ ಆಫ್ ಓಷನ್ ರೆಸಾರ್ಟ್ಗೆ.
ಯಾವ್ದು?
Secret of ocean.
Secret of Oceans. Okay, fine.
Yeah
Second team dinner ತಾನೇ ಇದು?
yes no, ಅದು madam party, ಇದು first team dinner.
Okay, first team dinner ಇವ್ರಿಗೆ ಇವ್ರಿಗೆ ಆ್ಯಂಡ್ ಇವನ್ಗೂ ಅಷ್ಟೇ.
ನಂಗೆ ನಂಗೆ
ಇವನ್ ಮುಖ ಮುಚ್ಕೊಂತ ಇದ್ದಾನೆ, ಭಯ ಇವನ್ಗೆ.
What you doing?
What is this yeah?
Guys, see this guy. This is uh, this guy is uh, little bit of shy of camera, camera shy guy.
Is a baby is driving ಮಾಡ್ತಿದ್ದಾರೆ ಇವತ್ತು. ಅಖಿಲ್ ಅಂತ ಇವ್ರ ಹೆಸರು.
ಈಗ ಮಾಡ್ಬೇಕಿತ್ತಾ ಏನ್ ಕತೆ?
ಬಿಡಿ, ಆಮೇಲೆ ಲೈಟ್ ಎಲ್ಲ ಹಾಕ್ತಾರೆ, ಸ್ವಲ್ಪ ಕತ್ಲಾಗ್ಲಿ, ಅವಾಗ ಬಂದ್ ಮಾಡ್ಕೊಳ್ಳಿ ಒಳಗೆ.
ಸೊ ಫೈನಲಿ ನಾವು the secret of ocean ಡಾಬಾಗೆ ಬಂದ್ವಿ. ಆ, ಎಂಟ್ರೆನ್ಸ್ ನೋಡ್ರಿ ನೀವು ಅದನ್ನ, ಎಷ್ಟು ಬ್ಯೂಟಿಫುಲ್ ಆಗೈತೆ ಆಂಬಿಯನ್ಸ್. ವೈಟ್ ಆ್ಯಂಡ್ ಏನು ಸಿ ಓಷನ್ ಥೀಮ್ ಇಟ್ಕೊಂಡು ಮಾಡ್ಯಾರ ಅವ್ರು ಅದನ್ನು. ಆ್ಯಂಡ್ ಹಂಗೆ ಸ್ಟ್ರೇಟ್ ಹೋದ್ರೆ ನಿಮ್ಗೆ ಲೆಫ್ಟಲ್ಲಿ ನೋಡ್ತಿರ್ಬೋದು ಒಂದು ಡೆಸ್ಕ್ ಮತ್ತು ಬೆಂಚ್ ಥರ ಕೊಟ್ಟಾರ. ಓಪನ್ ಏರಿಯಾದಲ್ಲಿ ನೀವು ಊಟ ಮಾಡ್ಬೋದು. ಆ್ಯಂಡ್ ಹಂಗೆ ಸ್ಟ್ರೇಟ್ ಹೋಗ್ತಾ ಇದ್ರೆ ನಿಮ್ಗೆ ರೈಟಲ್ಲಿ ಏನು ಹಟ್ಸ್ ಥರ ಕಾಣತ್ತಾವಲ್ಲ, ಅದು ಇನ್ಸೈಡ್. ನೀವು ಒಳಗಡೆ ನಮ್ಗೆ ಔಟ್ಡೋರ್ ಬೇಡ, ಇಂಡೋರ್ ಊಟ ಬೇಕಂದ್ರೆ ಇಂಡೋರು ಕುತ್ಕೊಂಡು ಊಟ ಮಾಡ್ಬೋದು. ಆ್ಯಂಡ್ ಸ್ಟ್ರೈಟಲ್ಲಿ ನೋಡ್ರಿ ನೀವು ಒಂದು ಬುದ್ಧ ಥರ ಸ್ಟ್ಯಾಚು ಮಾಡಿಟ್ಟಾರ, which is very beautiful. Full white and blue ಥೀಮಲ್ಲೇ ಮಾಡ್ಯಾರ ಅವ್ರು. ಅಂದ್ರೆ ಬೇರೆ ಪ್ಲೇಸ್ಗೆ ಬಂದಂಗೆ ಆಗ್ತೈತಿ. ನಾವಿಲ್ಲಿ ಏನು ಡಿಸ್ಕಸ್ ಮಾಡ್ತೀವಿ ಅಂದ್ರೆ ಹೊರಗಡೆ ಕುತ್ಕೊಳ್ಳೋಣ ಅಥವಾ ಒಳಗಡೆ ಕುತ್ಕೊಳ್ಳೋಣ ಅಂತೇಳಿ. ಸೊ ಫೈನಲಿ ನಾವು ಒಳಗೆ ಕುತ್ಕೊಳ್ಳೋದು ಡಿಸೈಡ್ ಆತ. ನಿಮ್ಗೆ ಅಲ್ಲಿ ವಾಶ್ರೂಮ್ಸ್ ಹೋದಾವ, ಅಲ್ಲಿ ಲೆಫ್ಟ್ ಸೈಡಲ್ಲಿ ನೋಡತ್ತಿರಲ್ಲ ಅಲ್ಲೇ. ಆ್ಯಂಡ್ ಇಲ್ಲಿ ರೈಟ್ ಸೈಡ್ ಬಫೆ ಸಿಸ್ಟಮ್ ನಿಮ್ಗೆ ಊಟನೂ ಕೊಡ್ತಾರಲ್ಲಿ. ಅಲ್ಲಿ ನೀವು ಏನಾದ್ರು ಪ್ರಮೋಷನ್ ಮಾಡ್ಬೇಕು, ಮಾರ್ಕೆಟಿಂಗ್ ಐತಿ, ಬರ್ಡೇ ಪಾರ್ಟೀಸ್ ಎಲ್ಲ ಮಾಡ್ಬೇಕಂತಂದ್ರೆ ರೈಟ್ ಸೈಡ್ನಾಗ ನಿಮ್ಗೆ ಅಲ್ಲೇ ಪ್ಲೇಸು ಐತಿ, ಅದನ್ನು ಅರೇಂಜ್ ಮಾಡಿಕೊಡ್ತಾರೆ. ಸೊ ನಾ ಫೈನಲಿ ಚೂಸ್ ಮಾಡಿದ್ದು ಈ ಥರ ಇಂಡೋರ್ನಾಗ ಈ ಹಟ್ಸ್ ಒಳಗೆ ಕುತ್ಕೊಂಡು ಊಟ ಮಾಡ್ತೇವೆ ಅಂತ ಹೇಳಿ. ಆ್ಯಂಡ್ ಪ್ಲೇಸ್ ಮಾತ್ರ ವೆರಿ ಬ್ಯೂಟಿಫುಲ್. ಸೊ ಇಲ್ಲಿದ್ರಿಂದ ಹೊರಗೆ ಬಂದಮೇಲೆ ನೀವು ಇಲ್ಲಿ ನೋಡ ನೋಡತ್ತಿರಲ್ಲ ಸ್ಟ್ರೈಟಾಗಿ ಅಲ್ಲೇ ನಾ ಹೇಳಿದ ಪಾರ್ಟೀಸ್ ಏನಾದರೂ ಮಾಡ್ಬೇಕಂದ್ರೆ small engagement, anniversary, birthday parties ಅಥವಾ ಯಾರಿಗೂ ಸರ್ಪ್ರೈಸ್ ಪಾರ್ಟಿ ಏನಾರು ಮಾಡ್ಬೇಕಂದ್ರೆ ನೀವು ಅಲ್ಲಿ ಮಾಡ್ಕೋಬೋದು. ಸೊ ಅಲ್ಲಿ ಭಾಳಷ್ಟು ಚೇರ್ ಅದಾವ ಕುತ್ಕೊಳ್ಳೋಕೆಲ್ಲ ವ್ಯವಸ್ಥೆ ಭಾಳ ಚಲೋ ಐತಿ ಇದು. ಆ್ಯಂಡ್ ಇದು ಒಂದು ಔಟ್ಡೋರ್ ಸಿಟ್ಟಿಂಗ್ ಊಟಕ್ಕೆ ಅಂತ ಹೇಳಿ.
ತಗೊಂಡಿದ್ದು ಇಬ್ರೇ ಕಪಲ್ಸ್ ಬಂದ್ರೆ ಡಾಬಾ.
ಹೆಂಗಿದೆ ಹೆಂಗಿದೆ ಇದು? ರೆಸ್ಟೋರೆಂಟ್ ಡಾಬಾನ ಇದು? ಡಾಬಾನಾ? ಚೆನ್ನಾಗೈತಾ?
ಸೆಕೆಂಡಾ? ಹಾ ಸರ್, ಸೆಕೆಂಡ್ ಬ್ಲಾಕ್ ಚೆನ್ನಾಗಿದೆ ಫ್ರೆಂಡ್ಸ್. ಬಟ್ ನಾನ್ ಸ್ವಲ್ಪ ಕರ್ರಗ್ ಬರ್ತಾ ಇದೀನಿ ನೋಡಿ ಮುಖ ಎಷ್ಟು.
ಸೊ ಫೋಟೋ ತಗೊಳಕಂತಲೇ ಅವ್ರು ಒಂದು ಮೂಲೆ ಒಳಗೆ ಈ ಥರ ಒಂದು ಡೆಕೋರೇಷನ್ ಮಾಡಿಟ್ಟಾರ. ಇದೊಂದು ಉಯ್ಯಾಲೆ ಥರ ಮಾಡಿ ಅದಕ್ಕೆ ಬಳ್ಳಿ ಥರ ಹಬ್ಬಿಸಿ ಇಟ್ಟಾರ. ಆ್ಯಂಡ್ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಭಾಳ ಮಸ್ತ್ ಬರ್ತಾವೆ ಇಲ್ಲಿ. ಆ್ಯಂಡ್ ನಾವು ಅಲ್ಲಿ ಕುತ್ಕೊಂಡು ಎಲ್ಲರೂ ಫೋಟೋ ತೊಗೊಂಡ್ವಿ ಆ್ಯಂಡ್ ವೀಡಿಯೋಸು ತೊಗೊಂಡ್ವಿ.
Thank you bro, thank you so much Prajwal.
So ನಾವು ಇಲ್ಲೆಲ್ಲ ಹೋಗಿ ಫೋಟೋ ಗಿಟೋ ಹೊಡ್ಕೊಂಡು ಬರೋಷ್ಟೊತ್ತಿಗೆ ಇಲ್ಲಿ ಒಳಗಡೆ ಇವರು ಉಳ್ಕಿದವ್ರು ಏನದಾರ ಆರ್ಡ್ರ್ ಮಾಡಿದ್ರು ಆಲ್ರೆಡಿ, ಎಲ್ಲರಿಗೂ ಏನೇನು ಬೇಕು ಅದನ್ನು. ಸೊ ಆರ್ಡರ್ ಆಗಿತ್ತು, ಒಂದೊಂದು ಐಟಮ್ಸ್ ಬರಾಕತ್ತುವ. ಸೊ ಫಸ್ಟಿಗೆ ಈ ಥರ ಫ್ರೂಟ್ ಸಲಾಡ್ ಎಲ್ಲ ಬಂದ್ವು, ಅದಾದ್ಮೇಲೆ ನಾನ್ ವೆಜ್ ಎಲ್ಲ ಬಂದ್ವು. ನಾನು ಭಾಳ ದಿನದಿಂದ ನಾನ್ ವೆಜ್ ತಿಂದಿರಲಿಲ್ಲ ಆ್ಯಕ್ಚುಲಿ. ಸೊ ಅವತ್ತು ನಾನು ಫುಲ್ ಬ್ಯಾಟಿಂಗ್ ಮಾಡಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಭಾಳ ಟೇಸ್ಟ್ ಐತ್ರಿ. ಏನಂದ್ರೆ ಸ್ಟಾರ್ಟರ್ಸ್ ಎಲ್ಲನೂ ಏಕ್ದಮ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೋದು ನಾನು. ಸ್ಟಾರ್ಟರ್ಸ್ ನಂಗೆಲ್ಲ ಭಾಳ ಲೈಕ್ ಆದವು.
Sir, ಏನದು?
ತೊಳಿ
ಪಿನಾಕೋಲಾ.
ನಾನು ಅವ್ರು ನೋಡ್ತೀನಿ.
ಕುಡೀರಿ.
ಚಳಿಗಾಲದಲ್ಲಿ ಕುಡಿತಾರೆ, ಬಾಡಿ ಹೀಟ್ ಆಗುತ್ತೆ, ಬಾಡಿ ಹೀಟ್ ಅಲ್ಲ.
ಬಾಡಿ ಹೀಟ್ ಹಾ ಹ್ಮ್
ಓಕೆ.
ಏನಮ್ಮ ನಿಮ್ಮಿಬ್ರದ್ದು ಜೋಕು?
ಏನ್ ಬೇಕು?
ಬಾಕ್ಸಾ ಶೂಟ್ ಆಗಿದೆ ಎತ್ಕೋಬೋದಾ?
ಇದೇನಿದು?
ತಂದೂರಿ.
ಇದು ತಂದೂರಿ ಚಿಕನ್. ಇದು
ಪನ್ನೀರ್ ಇಲ್ಲ ಅನ್ಕೊ.
ಇದು ಪನ್ನೀರ್.
ಪ್ರಶ್ನೆ ಏನ್ ಕೇಳಿದ್ರಿ? ಕ್ಯಾ ಭಯ
ಸೊ ಈ ರೀತಿ ನಾವೆಲ್ಲ ಫನ್ ಮಾಡ್ಕೊಂಡು, ಖುಷಿ ಖುಷಿಲೇ ಎಂಜಾಯ್ ಮಾಡ್ಕೊಂಡು, ಹಾಡು ಹಾಡ್ಕೊಂಡು, ಸಾಂಗ್ ಪ್ಲೇ ಮಾಡ್ಕೊಂಡು ಡಿನ್ನರ್ ಶುರು ಮಾಡಿದ್ವಿ.
ಹಸಿ ಮೆಣಸಿನ್ಕಾಯಿ ಹಾಕ್ಬಿಟ್ಟವನ.
ಇದೇ ದೊಡ್ಡ
ಬಿಸ್ನೆಸ್.
ಚಿಕನ್ ಸಖತ್ತಾಗಿದೆ.
ಹೌದಾ?
ಹ್ಞೂ,
ತಿಂದಿಲ್ಲ ಇನ್ನು ನಾನು.
ದಯವಿಟ್ಟು ತಿನ್ಬೇಕು ಅಂತ ನಮ್ಮ ವಿನಂತಿ.
ಓಕೆ, ಒಂದು ಮೆಣಸಿನ್ಕಾಯಿ ಬಂತು ಬಾಯಿಗೆ ಅದಕ್ಕೆ.
ಅದೇನು ತೆಗ್ಗದ್ ಬೇಡ, ಮೆಣಸಿನ್ಕಾಯಿ ಅಲ್ಲ ಅದು.
ಚಿಕನ್ ಇದೇ ಚೆನ್ನಾಗಿದೆ ಅಲ್ಲ, ಒಂಥರ ಫುಲ್ ಸಾಫ್ಟ್ ಆಗಿ.
ಓಕೆ, ನಾನು ತಿಂತಿರೋದು ಪನ್ನೀರ್ ಮಲಾಯಿ.
ಚೆನ್ನಾಗಿದೆ. ಚೂವಿ ಇಲ್ಲ,
ಹ್ಮ್ ಅದೇ ಅದನ್ನೇ
ಹೆಂಗೈತೆ?
ತುಂಬ ಹಾಳು ಇಲ್ಲ.
ಹೇಳಕ್ ಹೋದೆ, ಜಗಿತಿದ್ವಲ್ಲ ಆ ಥರ ಇಲ್ಲ, ಒಂಥರ ಬ್ರೆಡ್ ಬ್ರೆಡ್
ಹ್ಞೂ.
ತಿನ್ನಕ್ಕಲ್ಲ ಹಂಗೈತೆ ಕುಡ್ದೇಳು.
ಪೀಸ್ ಇದ್ದಂಗೆ ಹೋಗ್ತಾ ಇದೆ ಚಿಕನ್.
ಚೆನ್ನಾಗಿದೆ ಕೇಳು.
ಸಾಕು. ಎಣ್ಣೆ ಥರ ಏನು ಟೇಸ್ಟ್ ಇಲ್ಲ, ಬಟ್ ಓಕೆ.
ಗೊತ್ತಾ ಎಣ್ಣೆ ಟೇಸ್ಟ್ ನಿಮಗೆ?
ಇದು ಮ್ಯಾಂಗೋದಲ್ಲಿ ತಿಂದ್ರೆ
ಹೌದಾ? ಯಾವಾಗ ಹೇಳ್ಬೋದು ನಾನು?
ಅಲ್ಲ, ತಿನ್ ಹೇಳಿ ಗೊತ್ತು, ತಿಂದಿದ್ದೀನಿ ಅನ್ನೋದು ಮ್ಯಾಂಗೋ ಚೆನ್ನಾಗಿದೆ. ಮ್ಯಾಂಗೋ ಸೀಸನ್.
ಹ್ಞೂ.
ಸೊ ಇಷ್ಟು ಡಾಬಾ ಟೂರ್ ಆಗಿತ್ತು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.